ಕನ್ನಡ ಮಾಧ್ಯಮ ಲೋಕದಲ್ಲೇ ಹೊಸ ಅಧ್ಯಾಯವನ್ನ ಶುರು ಮಾಡಿದೀವಿ. ವೀಕ್ಷಕರಿಂದ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಅಭೂತಪೂರ್ವ ಪ್ರತಿಕ್ರಿಯೆ ಕೂಡ ಸಿಕ್ಕಿದೆ. ಒಂದೇ ಒಂದು ತಿಂಗಳಲ್ಲಿ ಯಾರು ಕೂಡ ಊಹೆಯೂ ಮಾಡೋಕ್ಕಾಗದ ಅದ್ಭುತ ರೆಸ್ಪಾನ್ಸ್ ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ. ಒಂದೇ ತಿಂಗಳು ಒಂದೇ ತಿಂಗಳಲ್ಲಿ ಕರ್ನಾಟಕದ ಮನೆ ಮಾತಾಗಿದೆ ನಿಮ್ಮ guarantee news. ಒಂದೇ ತಿಂಗಳಲ್ಲಿ ಕನ್ನಡಿಗರ ಮನ ಗೆದ್ದಿದೆ ನಿಮ್ಮ guarantee news. ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕಲ್ಲೂ, ಪ್ರತಿ ಹಳ್ಳಿಯಲ್ಲೂ ಕೂಡ guarantee news ನದ್ದೇ ಹವಾ. ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ಸರಿಸಾಟಿ ಅಂತ ಇದ್ದಾರೆ ಕರ್ನಾಟಕದ ಜನ. ನಿಮ್ಮ ನ್ಯೂಸ್, ನಿಮ್ಮ ಗ್ರಾಫಿಕ್ಸ್, ನಿಮ್ಮ ಸ್ಟೈಲು ಸೂಪರ್ ಡೂಪರ್ ಅಂತ ಇದ್ದಾರೆ ಜನ. ಶೀಘ್ರದಲ್ಲೇ ನಂಬರ್ ಒನ್ ಆಗ್ಲಿ ಅಂತ ಹಾರೈಸ್ತಾ ಇದ್ದಾರೆ ವೀಕ್ಷಕರು.
ಒಳ್ಳೆ ನ್ಯೂಸ್ ನ್ಯೂಸಸ್ ಎಲ್ಲ ಕೊಡ್ತಾ ಇದೆ. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಸಕ್ಸಸ್ಸನ್ನು ಕಾಣಲಿ ಅಂತ ಆಲ್ the best ಹೇಳ್ತಾ, I love guarantee news.
Guarantee news ನಾವು ನೋಡ್ತಾ ಇದ್ದೀವಿ ಒಂದು ತಿಂಗಳಿಂದ, ತುಂಬ ಚೆನ್ನಾಗಿ ನಡೀತಾ ಇದೆ. ಇದರಲ್ಲಿ ನಾವು ಬೇಸಿಕಲಿ ನೋಡೋದು ಮೂವೀಸ್, ಮೂವೀಸ್ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಏನೋ ನ್ಯೂಸ್ ಬರ್ತಾ ಇದೆ, ನಮಗೆ ತುಂಬ ಮಾಹಿತಿನೂ ಕೂಡ ಬರ್ತಾ ಇದೆ, ಚೆನ್ನಾಗಿ ನಡೀತಾ ಇದೆ. ನಾವು ಬೇರೆಯವ್ರಿಗೆ ಕೂಡ ಸಜೆಸ್ಟ್ ಮಾಡ್ತೇವೆ guarantee news ನೋಡಿ ಅಂತ.
ಕರ್ನಾಟಕ ರಾಜ್ಯದಲ್ಲಿ ಕೇವಲ ಮೂವತ್ತು ದಿನಗಳಲ್ಲಿ ಬಹಳ ಪ್ರಸಿದ್ಧಿ ಹೊಂದು ಜನರ ಮನಸ್ಸನ್ನು ಗೆದ್ದು, ನ್ಯೂಸ್ ನೋಡಬೇಕಪ್ಪ ಅಂದರೆ guarantee news ನೋಡಬೇಕು ಅನ್ನುವಂಥ ಒಂದು ರ್ಯಾಪೋನ ಭಾಳ ಕಡಿಮೆ ದಿನಗಳಲ್ಲಿ ಎಲ್ಲರ ಹೃದಯದಲ್ಲಿ ಸ್ಥಾನ ಪಡೆದಂಥ ಗ್ಯಾರಂಟಿ ನ್ಯೂಸ್ಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಈ ಚಾನಲ್ ಎಲ್ಲ ಚಾನಲ್ಗಿಂತ ಈ ಚಾನಲ್ ಚೆನ್ನಾಗಿ ಚೆನ್ನಾಗಿ ನ್ಯೂಸ್ ಕೊಡ್ತಾ ಇದ್ದಾರೆ. ಮಕ್ಕಳ ಕಾರ್ಯಕ್ರಮ ಆತು, ಹೆಲ್ತ್ ಬಗ್ಗೆ ಆತು, ಸಿನಿಮಾಗಳ ಬಗ್ಗೆ ಆಯ್ತು, ಯಾವುದೇ ಕಳಪೆ ರಾಜ್ಯದ ಕಾರಣದ ಬಗ್ಗೆ ಯಾವುದೇ ಆಯ್ತು ಹೊರಗೆ ತೆಗೆದು ಹೇಳ್ತಾರೆ. ಮೊನ್ನೆ ಗುಂಡಿನ ದಾಳಿದು ಅದನ್ನು ಕಂಟಿನ್ಯೂ ನೋಡಿದ್ವಿ, ಬೆಳಗ್ಗೆ ಅಂತ ಸಾಯಂಕಾಲ ಮಟ್ಟ ನೋಡಿದ್ವಿ. ಮತ್ತು ಯಾವುದೇ ಒಂದಾಗಲಿ ಚೆನ್ನಾಗಿ ಬರ್ತಾಯಿದೆ, ಎಲ್ಲದಕ್ಕಿಂತ ಚೆನ್ನಾಗಿ ಬರ್ತಾಯಿದೆ ಈ ಚಾನಲ್.
ಸರ್ ಚಲೋ ಬರತೈತೆ ಸರ, ಚಲೋ ರಿಪೋರ್ಟ್ ಎಲ್ಲ ಬರಾಕತ್ತೈತೆ ಸರ. ಡೈಲಿ ನಾವು ನೋಡ್ತಾ ಇರ್ತೇವೆ ರೀ, ಹಿಂಗೆ ಇದ್ರೆ ಚಲೋ ಸರ್ ಅಂತ.
ಒಂದು ತಿಂಗಳಿಂದ guarantee news ನೋಡ್ತಾ ಇದ್ದೀವಿ. ಒಳ್ಳೆ.